ಆ ಪಾತ್ರಕ್ಕೆ ನಾನೊಂದು ಎಂಟು ಕೆ ಜಿ ಸಣ್ಣ ಆಗಿದ್ದೀನಿ. ಆ ಪಾತ್ರಕ್ಕೆ ನಾನು ಆ, ಈ ಪಾ ಈ ಕಥೆ ಕೇಳಿದಾಗ ಮೊದಲನೇದಾಗಿ ನನಗೆ ಅನಿಸಿದ್ದು ಸರ್, ಇವಾಗ ನಾವು ಸೀರಿಯಲಿಂದ ಸಿನಿಮಾಗೆ ಇದಾಗುವಾಗ ಅದು ಬಹಳ ಕಷ್ಟದ ಪೀರಿಯಡ್. ಅದು ಆ, ನಮ್ಮನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಬಹಳ ಕಷ್ಟ. ಇವತ್ತಿನ ದಿನದಲ್ಲಿ ಆ, ದಸರಾ ಆದಮೇಲೆ ಸಾಕಷ್ಟು ಸ್ಕ್ರಿಪ್ಟ್ ಬರ್ತಿದೆ, ಸಾಕಷ್ಟು ಸಿನಿಮಾಗಳು ಮಾಡ್ತಾ ಇದ್ದೀನಿ, ಅದು ಬೇರೆ ವಿಚಾರ. ಬಟ್ ನಮ್ಮನ್ನು ಆ ಟೈಮಲ್ಲಿ ನಂಬೋದಿದೆಯಲ್ಲ ಸರ್, ಒಬ್ಬ ಕಲಾವಿದನ ನಂಬಿ ಈ ಪಾತ್ರವನ್ನು ಇವನಿಗೆ ಕೊಡ್ಬೋದು, ಈ ಈ ಸಿನಿಮಾ ಮೇಲೆ ಇಷ್ಟು ದುಡ್ಡು ಹಾಕ್ಬೋದು ಅಂತ ನಂಬೋದಿದೆಯಲ್ಲ, ಅದು ನಮಗೆ ಸಾಕಷ್ಟು ಶಕ್ತಿ ಕೊಡುತ್ತೆ ಆ್ಯಂಡ್ ಭಯ ಕೂಡ ಮೂಡಿಸುತ್ತೆ. ಸೊ ತುಂಬ ಡೆಡಿಕೇಟೆಡ್ ಡೆಡಿಕೇಟೆಡ್ it ಯಾಕೆ ಮಾಡಿದೆ ಅಂತಂದರೆ ಅಷ್ಟು ಭಯ ಇತ್ತು ಹಿಂದೆಗಡೆ, ಆ, ಈ ಪಾತ್ರ ನನ್ನ ಕೈಲಿ ಮಾಡೋಕ್ಕಾಗುತ್ತೋ ಇಲ್ವೋ, ಇದನ್ನು ಪುಲ್ ಮಾಡ್ತೀನೋ ಇಲ್ವೋ ಅಂತ. ಸೊ ಈ ಪಾತ್ರಕ್ಕೆ ಎಸ್ಪೆಷಲಿ ಒಂದು ಎಂಟು ಕಿಲೋ ಕಮ್ಮಿ ಆಗಿದ್ದೀನಿ. ಆ್ಯಂಡ್ ಒಬ್ಬ ಹದಿನೇಳು ವರ್ಷದ ಹುಡುಗನ ಹಾವಭಾವ ಹೇಗಿರುತ್ತೆ ಆ, ಅದನ್ನು ತುಂಬ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ, ಡೈರೆಕ್ಟರ್ ಜೊತೆ ಕೂತು, ಆ, ಅವ್ರ ಜೊತೆ ಒಂದಿಷ್ಟು ಡಿಸ್ಕಸ್ ಮಾಡಿ, ಒಂದಿಷ್ಟು ರಿಹರ್ಸಲ್ಸ್ ಮಾಡಿ, ನನ್ನ ಗುರುಗಳಾದ ಉಷಾ ಮೇಡಮ್ ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ ಆ ಪಾತ್ರವನ್ನು ಮಾಡೋದಕ್ಕೆ. ಸೊ ಈ ರೀತಿ ತುಂಬ ಪ್ರಿಪೇರ್ ಆಗಿದ್ದೀನಿ ಸರ್ ಈ ಪಾತ್ರ ಮಾಡೋದಕ್ಕೆ. ಹೌದು ಸರ್, ಮತ್ತೆ ಒಂದು ಡಾರ್ಕ್ನೆಸ್ ಕುಡುಕನ ಪಾತ್ರ ಮಾಡಬೇಕಿತ್ತು, ಆಮೇಲೆ ಫಿಟ್ನೆಸ್ ಇರುವಂಥ ಪಾತ್ರ, ಮತ್ತೆ ವಾಪಸ್ ಅವ್ನು ಕಾಲೇಜಿಗೆ ಬರ್ತಾನೆ, ಈ ಥರದ್ದೆಲ್ಲ ಒಂದಿಷ್ಟು ಇದು ಮಾಡಬೇಕಿತ್ತು. ಸೊ ಮತ್ತೆ ಆ ಹತ್ತು ಕೆ ಜಿ ಏನನ್ನ ಕರಗಿಸಿದ್ದೆ ಅದನ್ನು ಮತ್ತೆ ಹಾಕೊಂಡು ಆ, ಮತ್ತೆ ಹಾಕೊಂಡು ಆ, ಮತ್ತೆ ಶೂಟ್ ಮಾಡಿ, ಮತ್ತೆ ಒಂದು ಒಂದು ಪೋರ್ಷನ್ಗೆ ನಮಗೆ ಹೊಟ್ಟೆ ಮಾತ್ರ ಬೇಕಿತ್ತು. ಬೇರ್ ಬಾಡಿ ಒಂದು ಒಂದು ಬ್ಲಾಕ್ ಬರುತ್ತೆ ಸಿನಿಮಾದಲ್ಲಿ, ಹೊಟ್ಟೆ ಮಾತ್ರ ಬೇಕಿತ್ತು. ಸೊ ಚೆನ್ನಾಗಿ ಸಮೋಸ ಗಿಮೋಸ ತಿನ್ಕೊಂಡು ಹೊಟ್ಟೆ ಬೆಳೆಸ್ಕೊಂಡು ಮತ್ತೆ ಅದನ್ನು ಕರಗ್ಸಕ್ಕೆ ಒದ್ದಾಡಿ, ಸೊ ಸಾಕಷ್ಟು ಕೆಲಸ ಹೋಗಿದೆ ಸರ್ ಇದ್ರ ಹಿಂದೆಗಡೆ.